ಮುಖಂಡರೆಲ್ಲ ನನಗೆ ಇಲ್ಲಿ ಕೆಂಪೇಗೌಡರು ಬೆಂಗಳೂರು ಹೇಗೋ ಗುಡಿಬಂಡೆಗೆ ಬೈರೇಗೌಡರು ಹಾಗೆ ಅಂತ ಸುಮಾರು ಸಲ ನಮ್ಮ ಹಿರಿಯರ ನಂಜನಪ್ಪನೆಲ್ಲ ನಾನು ತಿಳಿಸ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅವ್ರ ಬಗ್ಗೆ ನನಗೂ ಗೌರವ ಇದೆ. ನಾವೆಲ್ಲರೂ ಸೇರಿ ನಮಗೇನಿಲ್ಲಿ ಜಾತಿ ಧರ್ಮ ಯಾವುದಿಲ್ಲ, ನನ್ನ ಜೀವನದಲ್ಲಿ ನಾನು ನೋಡಿಲ್ಲ, ನೋಡುವುದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಸೇರಿಸಿ ಖಂಡಿತವಾಗ್ಲೂ ಬರೋ ಕೆಂಪೇಗೌಡರ ಜಯಂತಿ ಒಳಗಡೆಗಾಗಿ ನಾನು ಈ ನಮ್ಮ ಗುಡಿಬಂಡೆ ಪಟ್ಟಣಕ್ಕೆ ಎಂಟ್ರಿ ಆಗೋದು ಒಳ್ಳೆ ಜಾಗವನ್ನು ಹುಡುಕಿ ಆ ಒಂದು ಬೈರೇಗೌಡರ ಕೆಂಪೇಗೌಡರ ಒಂದು ಸ್ವಾಗತ ಅಂದ್ರೆ ಗುಡಿಬಂಡೆ ಹೇಗೆ ಅಂತ ನೇಮ್ ಬಂದಿದೆ. ಆ ನೇಮ್ ಯಾರೋ ಒಬ್ಬ ಒಳ್ಳೆ ಆರ್ಕಿಟೆಕ್ಟ್ ಕೊಟ್ಟು ಇಂಜಿನಿಯರ್ ಕೊಟ್ಟು ಪ್ಲಾನ್ ಮಾಡಿ ಒಳ್ಳೆ ಎಂಟ್ರೆನ್ಸ್ ಗುಡಿಬಂಡೆ ಒಳಗಡೆ ಯಾರಾದರೂ ಎಂಟ್ರಿ ಆಗ್ಬೇಕಾದ್ರೆ ಬೈರೇಗೌಡರು ಕೆಂಪೇಗೌಡರು ನೋಡಿ ಹೆಜ್ಜೆ ಹಿಡಬೇಕು. ಆ ಒಂದು ಕೆಲಸ ನಾನು ಬರುವ ಕೆಂಪೇಗೌಡ ಜಯಂತಿ ಒಳಗಡೆಗಾಗಿ ನಾನು ಒಂದು ಒಳ್ಳೆ ಪುತ್ಥಳಿಯನ್ನು ಒಂದು ಆರ್ಚನ್ನು ಮಾಡಿಸಿ ಆ ಕೆಲಸ ಮಾಡಿಕೊಡುವಂಥ ಕೆಲಸ ನೀವೆಲ್ಲ ನನಗೆ ಒಬ್ಬ ಶಾಸಕನಾಗೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಕೊಟ್ಟಿರೋದ್ರಿಂದ ಆ ಒಂದು ಕೆಲಸ ನಾನು ಮಾಡಿಕೊಡ್ತೀನಿ ಅಂತ ತಮ್ಮೆಲ್ಲರಿಗೂ ಮಾತು ಕೊಡುತ್ತಾ ನಾನು ಇವತ್ತು, ಯಾಕಂದ್ರೆ ನಾನು ನಮ್ಮೆಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಯಾವ್ಯಾವ ಜಯಂತಿ ಯಾವತ್ತು ಯಾವತ್ತು ಬರುತ್ತೋ ಬೆಳಗ್ಗೆನೆ ಮುಗಿಸ್ಬಿಡೋಣ. ಏನಾದ್ರು ಇನ್ನೊಂದು ದಿವಸ ಅಂದ್ರೆ ಬರೋಕ್ಕಾಗಲ್ಲ, ಕೆಲವು ಮಾಡೋಕ್ಕಾಗಲ್ಲ. ಯಾವುದೇ ಜಯಂತಿ ಇರಲಿ, ನಾವು ಆ ಜಯಂತಿ ದಿವಸನೇ ನಾವು ಬೆಳಗ್ಗೆ 11 ಗಂಟೆ 9:30 ಮುಗಿಸ್ಬಿಟ್ಟು ಮತ್ತೆ ನಮ್ಮ ಕಾರ್ಯಗಳಲ್ಲಿ ನಾವು ತೊಡಗೋಣ. ಹಾಗೆ ಒಂದು ಮಾತನ್ನು ಹೇಳುತ್ತಾ ತಾವೆಲ್ಲರೂ ಪಾಪ ಬೆಳಗ್ಗೆ ಇಷ್ಟೊತ್ತಿಗೆ 9 ಗಂಟೆಗೆ ತಾವೆಲ್ಲ ಬಂದಿದ್ದಕ್ಕೆ ತಮಗೂ ಕೃತಜ್ಞತೆಗಳು ಧನ್ಯವಾದ ತಿಳಿಸಿ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್.